ಯವ್ವ ಬೆಳಗರಿ ತಿನ್ನ. ಆ ಈ ಸಸ್ತ್ಯಾರ್ ಕುಟಾಕ ಏಕ್ಕೊಂತ ಏಕ್ಕೊಂತ ಯಾವಾಗ ಸಂಜೆ ಐದು ಗಂಟೆ ಆಕತೆ ಏನ ಗುರ್ತಾಗೋದಿಲ್ಲ. ಹೌದು, ಈ ಐದು ಮಂದಿ ಬೆಂಡ್ಲ್ಯಾರು ಎಲ್ಲಿ ಹೋಗ್ಯಾರ? ಒಬ್ಬೇಕಿನೂ ಕಾಣುವಲ್ರಿ. ಏನಾರ ಹೇಳವ ಯವ್ವ. ಆ ಈ ಸಸ್ತ್ಯಾರ್ ಕೈಯಾಗ ಕೂಳ್ ತಿನ್ನೋದು ಎದಕ್ಕೂ ಬೇಡ ಯವ್ವ ಜೀವಕ್ಕ.
ನೋಡ್ದೆ ಈಕಿನ, ಇದ ಒಂದ್ ಮಾತು ನಮ್ಮವ್ವ ಅಂದ್ರ ಹುಯ್ ಅಂತ ಜಗಳ ಮಾಡಾಕಿ ನಮ್ಮವ್ವನ್ ಕೂಟ. ಈಗೀಗರ ಐದ್ ಮಂದಿ ಅದಾರ. ಆ ನಮ್ಮವ್ವ ಈಕಿ ಒಂದ ಸೊಸಿ ಕೈಯಾಗ ಒದ್ದಾಡಿ ಒದ್ದಾಡಿ ಸತ್ಲ.
ಇದೊಂದು ಗಂಡ ಇದು. ಹಾ ಗಂಡ ಅಲ್ಲ ಬಂಡ. ಯಾವ್ದೊಂದು ವಿಚಾರ ಇಲ್ವೇ? ಆ ಇದ್ರ ತಿಂತಾನ, ಇಲ್ಲಂದ್ರ ಹೊರಗ ಮಕ್ಕಳು ಅಂತೇಳಿ ಬೇಕಾದ ರೊಕ್ಕ ಇಸ್ಕೊಂಡಿರ್ತಾನ. ಕಾಕನ ಅಂಗಡ್ಯಾಗ ಚಾ ಕುಡುದು ಹೊತ್ತು ಗಳಿತಾನ. ನನ್ನ ನಸೀಬ್ ನೋಡಯ್ಯವ್ವ, ಹೊರಗ್ ಹೋಗಿ ತಿಂದೇನಂದ್ರ ಹಳ್ಳಿ ಬೇ ಜನ ಸುಮ್ನಿರ್ತಾರನ್ರಿ. ಅಯ್ಯಯ್ಯ, ಐದ್ ಮಂದಿ ಸಸ್ಯಾರ ಇಟ್ಕೊಂಡು ಮನ್ಯಾಗ ಚಾದ ಅಂಗಡ್ಯಾಗ ಬಂದ ನೋಡಿ ಯವ್ವ ತಿನ್ನಾಕ ಅಂತೇಳಿ ಆಚರ್ಕಿಸಿದ್ದಾರ್ರಿ. ಯವ್ವ, ಈ ಹೆಣ್ಮಕ್ಳಾಗಿ ಎಂದು ಹುಟ್ಟಬಾರ್ದ ಯವ್ವ. ಹುಟ್ಟಿದ್ರು ಈ ಹಳ್ಳ್ಯಾಗ ಮಾತ್ರ ಹುಟ್ಟಬಾರ್ದ. ಇನ್ನ ಸಿಟಿಯಾಗ ಹುಟ್ಟಿದ್ರ ಗಂಡು ಹೆಣ್ಣು ಒಂದ ಅಂತಾರ. ಯವ್ವ, ನಮ್ಮ ಹಳ್ಳ್ಯಾಗ ಗಂಡ ಹೊರಗ್ ಹೋದ್ರ ನಡಿತೈತಿ, ಹೆಣ್ಣು ಮಾತ್ರ ಹೊಚ್ಚಲ ದಾಟಿ ಹೊರಗ್ ಹೋಗಂಗಿಲ್ಲ, ಒಳಗ ಇರ್ಬೇಕ.
ಏನ್ ವಟ ವಟ ಅಂತಿಲ್ಲ ಮುಂಚೆಲೆದ್ದ?
ಆ ಮತ್ ವಟ ವಟ ಅನ್ಲಾರ್ದ ಏನ್ ಮಾಡ್ಬೇಕ? ಏನು ಸುಖ ಐತಂತ ಹೇಳಿ ಸುಮ್ಮನೆ ನಕ್ಕೊಂತ ಕುಂದರ್ಲಿ. ಎಲ್ಲದಾವ ಯವ್ವ ಹೊಸು ಬೆಂಡ್ಲಾರ ಒಬ್ಬಕಿನ ಹಾದಿಲ್ಲ. ಹಿತ್ತಲಾಗಿದ್ರನ್ರಿ ಯಾರದ?
ಇಲ್ಲ ಬಿಡು, ಹಿತ್ತಲಾಗ ಯಾರು ಇದ್ದಿದ್ದಿಲ್ಲ. ಒದರು ಇಲ್ಲೇ ಎಲ್ಲಾರ ಅಡ್ಗಿ ಮನ್ಯಾಗ ಇರ್ಬೇಕ್ ನೋಡು.
ಯವ್ವ, ಯುವಕರ್ನ ಇಡೀ ದಿನ ಒದರಿ ಒದರಿ ಹೇಳಿ ಹೇಳಿ ಕೆಲಸ ಮಾಡಿಸಿ ಮಾಡಿಸಿ ಸಾಕಾಗಿ ಹೋಗೈತಿ ಜಲಮ.
ಪಾಪ ನಮ್ಮವನು ಇದನ್ನ ಅಂದ ಅಂದ ಜೀವ ಬಿಟ್ಲ.
ಏನಂದಿ? ಆ ನಿಮ್ಮ ಅವಂದ ನಡಕ್ಕೆ ಎದಕ್ ತಗೊಂಡ್ ಬರ್ತೀದಿ? ಹರ ಹರ ಶಿವ ಶಿವ ಆಗಿ ಮ್ಯಾಲ್ ಹೋಗ್ಯಾಳ. ನನ್ನ ಜನ್ಮ ತಿಂದ ಜೀರಿಗೆ ಅರ್ದಾಳ. ಏನಾರ ಒಂದ್ ಹೇಳ್ತಿರ್ತೇನಿ, ನಂದೊಂದ್ ಎಲ್ಲಿ ಇಡ್ಲಿ ಅಂತ ಹೇಳಿ ತಾ ಅಷ್ಟ ಬರುದಲ್ದ ಅವ್ರ ಅವ್ವನ್ನ ತಗೊಂಡ್ ಬರ್ತಾನ. ಯವ್ವ ಸಸಿ, ಯಾರದಿರುವ ಒಳಗ?
ಯವ್ವ, ಒಟ್ಟು ಬೆಲ್ಲ ಹಾಕಿ ಚಾ ಮಾಡ್ಕೊಂಡ್ ಬರ್ರಿ ಬೇ.
ಯವ್ವ, ನಮ್ಮ ಅತ್ತಿ ಮಾವಗ ಬೆಳಗ್ ಹರಿತ್ ನೋಡುವ ಇನ್ನ. ಹಾ ಸಂಜೆ ಮಠ ಬರೇ ಚಾ ಕೊಡುವೆ, ತಿನ್ನ ಕೊಡುವೆ, ಚಾ ಕೊಡುವೆ, ತಿನ್ನ ಕೊಡುವೆ, ಬ್ಯಾರೆ ಯಾವ್ದು ಹಾರೇನ ಇಲ್ಲ. ಏನ್ರಿ ಅತ್ತಿಯರ? ಅಲ್ಲಲೇ ಜಳಕ ಪೂಜೆ ಮಾಡ ಮಠ ಏಳು ಹನ್ನೊಂದಾಗಿರ್ತೈತಿ. ಬರ್ಬರ್ತಾ ವಯಸ್ಸನಬೇ ನಮಗ. ವಯಸ್ಸು ಹೋದರ ಒಟ್ಟ ಚಾ ಕೊಡೋದ್ ಖಬರ್ ಇರೋದಿಲ್ಲ ನಿಮಗ. ಬಾರಿ ವಯಸ್ಸು ಹೋಗೈತಿ ಬಿಡು. ಹಾ ರೇಷ್ಮಿ ಸೀರೆ ಉಟ್ಕೊಂಡು ಇದ್ ಬಿದ್ದಿದ್ ಬಂಗಾರ ಹಾಕೊಂಡು ಕುಂದ್ರಾಕ ವಯಸ್ಸು ಹೋಗಿರೋದಿಲ್ಲ ಕಿವ. ಯಾವ್ದಾರ ಒಂದರ ಹೊರೆ ಮಾಡಿದ್ಲಂದ್ರ ಆಗ್ಲೇ ವಯಸ್ಸು ಹೋದಕ್ಕೆ ಆಗಿ ಬಿಡ್ತಾಳ. ಚಾ ಮಾಡಿ ಕೊಡಾಕ ಹಾಲ್ ಬೇಕಲ್ರಿ ಅತ್ತಿಯರ? ಹಾಲು ಕೊಡವ ಈಗ ಬರ ಹೊತ್ತಾಗೈತಿ, ಮಾಡ್ತಾನಿ ತಡಿ ರೊಟ್ಟ. ಯವ್ವ, ಯಾಕ ನನ್ನ ಪುಣ್ಯ ಮಾಡಿ ಕೊಡ್ತಾನಂತ ಹೇಳಿ ಬಾಯಾಗರ ಬಂತಲ್ಲ.
ಆದ್ರೂಲೆ ಬಾಯಿ ನಮ್ ಸಸ್ತ್ಯಾರ ಯಾಕ ಸುಧಾರ್ಸಿದ್ರ? ಏನಾರ ಕೇಳತ್ಲೆ ನನ್ನ ಪಾಳೆ ಇಲ್ಲ ಅಕ್ಕಿ ಪಾಳೆ ಐತಿ, ಅಕ್ಕಿ ಪಾಳೆ ಇಲ್ಲ ಇಕ್ಕಿ ಪಾಳೆ ಐತಿ, ಬರ್ರೇ ಇದನ್ನ ಹೇಳೋರ. ಹಾಲ್ ಬಂದಿಂದ ಮಾಡಿ ಕೊಡ್ತೇನಂದ್ಲಲ್ಲ, ಅದ ನಮ್ ಪುಣ್ಯವ.
ಅಯ್ಯ ಹೋಗ ನೀನ ಹೋಗ. ಸಸ್ತ್ಯಾರ್ ಬಂದ ಇಷ್ಟು ದಿನ ಆತ, ಅವ್ರ ಬಗ್ಗೆ ಇನ್ನೂ ತಿಳ್ಕೊಂಡಿಲ್ಲ ನೀನ? ಅಲ್ರಿ, ಹಾಲ್ ನೀವು ಬಂದು ಹಾಲ್ ಕೊಡ ಮಟ ಇಕ್ಕಿದೆಲ್ಲ ಅಡಿಗೆ ಮನೆ ಅಂದ ಟೈಮ್ ಮುಗಿತೈತೆ ಏನ? ಆ ಒಟ್ ಬೇನತ್ತೈತ್ ನನಗ. ದೌಡ್ ಬಂದಂದ್ರ ಅವ್ ಬಾಡೆ ಈಕಿ ಪಟಕ್ನ ಒಂದಿಟ್ ಚಾನರ ಮಾಡಿ ಕೊಡ್ತಾಳ.
ನೀ ಅನ್ನೋದು ಕರೆ ಐತಿ.
ಇವ್ರ ಕುಟ್ ಮಾತಾಡ್ಕೊಂತ ಕುಂತ್ನಿ ಅಂದ್ರ ನನ್ ಟೈಮ್ ಟೇಬಲ್ ತಪ್ತತಿ. ಹಿಂದಾಗಡ್ಚೆ ಹಿರಿಯ ಕಂಚಾಳಿ ಮನಿ ಮಂದಿಗೆ ಅಂತ ಹೇಳಿ ನನ್ನಂಗ ಇವ್ರು ಉಳ್ದವ್ರ ತಂಗ್ಯಾರು ಅರ್ಧ ಮರ್ಧ ಕೆಲಸ ಮಾಡಕ್ ನಿಂದಿರ್ತಾರ. ಅಯ್ಯಯ್ಯ, ಬರಗ್ನ ಹೋಗೇ ಬಿಟ್ಲಲ್ರಿ ಅಡಿಗೆ ಮನಿಗೆ.
ಹೋಗ್ಲಿ ತಡಿಲಿ, ಇವ್ ಹಾಲ್ ನೀವು ಬಂದ್ ಅಂದ್ರ ದೌಡ್ ಒಯ್ದ್ ಹಾಲ್ ಕೊಡ್ತೇನಿ.
ಹಾಲ್ ತಗೋರಿ ಯವ್ವ, ಪುಣ್ಯಕ ಹಾಲ್ ನೀವ ಬಂದ ಬಿಟ್ಟ.
ತಡಿ ಮಾರಾಯ್ತಿ, ತಗೊಂಡ ಬರ್ತೇನಿ.
ಅವಸರ ಮಾಡಿ ತರವಲ್ ನೀವ. ಯವ್ವ, ಈಕಿ ಬೆಂಡ್ಲಿದೆಲ್ಲ ಅಡಿಗೆ ಮನೆ ಅಂತ ಕೆಲಸ ಮುಗಿತೈತೆ ಏನ? ಅತ್ತೀರ, ನಾನು ಹಾರೆ ಮುಗಿತ್ರಿ ಅಡಿಗೆ ಮನೆ ಅಂದ. ಇನ್ನ ಹಿತ್ಲಾಗ ಬಾಂಡೆ ತಿಕ್ಕುದೈತ್ ಪಾಳೆವ. ಅದಕ್ಕ ನಾನು ಹಾರೆ ಮಾಡಕ್ ಹೊಕ್ಕನ್ರಿ. ಅಡಿಗೆ ಮನೆಗೆ ಯಾರ್ ಪಾಳೆ ಐತ್ ನೋಡ್ರಿ, ಅವ್ರಂತೆಲೆ ಚಾ ಮಾಡಿಸ್ಕೋರಿ. ಯವ್ವ, ಆದ್ರೂ ಇಂತ ಅಡಿಬಿಟ್ಟಾರ ಸಸ್ತಾರ ಬ್ಯಾಡೋ ಯಪ್ಪ ಪರಮಾತ್ಮ, ಯಾರ ಮನೆಗೆ ಹೋಗುದ್ ಬೇಡ.
ಬಾಯಿ ಬಂದು ನೋಡ ಹಾಲ್ ತಗೋ, ದೌಡ್ ಸೊಸಿಗೆ ಚಾ ಮಾಡರ್ನ.
ಎಲ್ಲಿ ಒಯ್ದು ಸಸಿ ಕೊಡ್ಲೆ ಮರಯ್ಯ, ಒಳಗ್ ಯಾವ್ಯಾಕಿ ಪಾಳೆ ಐತ್ಯೋ ಏನೋ ದೇವ್ರಿಗೆ ಗುರ್ತ.
ಅಂದ್ರ ದೊಡ್ಡ ಸೊಸಿ ಪಾಳೆ ಮುಗಿತಾ ಅಡ್ಗಿ ಮನೆ ಅಂದ?
ಹ್ಞೂ ಮರಯ್ಯ, ಇನ್ನ ಈಗ ಅಡಿಗೆ ಮನೆ ಪಾಳೆ ಮುಗೀತಂತ. ಆ ಹಿತ್ತಲ್ದಾಗ ಏನೋ ಅರ್ಬಿ ಹೋಗ್ಯದ, ಬಾಂಡೆ ತಿಕ್ಕದೈತಂತ. ಈಗ ಹಿತ್ಲಕ್ ಹೋದ್ಲ.
ಯಾರ್ ಪಾಳೆ ಐತ್ಲಿ ಬಾಯಿ ಅಡ್ಗಿ ಮನ್ಯಾಗ?
ಯಾವೇಕಿದೈತ್ಯೋ ಏನೋ, ಅವ್ರಿಗೆ ಗೊತ್ತ್ರಿ, ನನಗೇನ್ ಗುರ್ತ. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತಿ. ಯವ್ವ ಯವ್ವ, ಹೆಚ್ಚಿನ ಅಡಿಬಿಟ್ಟಾರ ಬೇ. ಆ ಒಬ್ಬಾಕಿದ ಹಿತ್ತಲಕ್ ಪಾಳೆ ಚಲುವಾತಿ ವಾರೇವು, ಈಕಿ ಹಿತ್ತಲಕ್ಕ ಕರಿಬೇಡ ಮಾವ ನಾಚಿಕೆ ಆಕತ್ತಂತ. ನಿಮ್ಮನ್ನ ಐದು ಮಂದಿ ಬೆಂಡ್ಲಾರ್ ಸಸ್ತ್ಯಾರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕ. ಮುಂಜಾನೆದ್ದ ಅತ್ತಿಗೆ ಮಾವಗ ಒಂದ್ ಕಪ್ ಚಾ ಇಲ್ಲ, ಆಗ ನಾಚಿಕೆ ಆಗುದಿಲ್ಲ ಅವ್ರ ಖಜ್ಜ ಮೂಳ್ಯಾರ್ಗೆ.
ಯವ್ವ, ಎರಡನೇ ಸಸಿ ಬಂದ್ಲ. ಯವ್ವ ಸಸಿ, ಹಾಲ್ ಬಂದ ನೋಡ ಯವ್ವ, ಎರಡ್ ಕಪ್ ಚಾ ಮಾಡ್ಕೊಡ್ಬೇ ನಿಮ್ಮ ಅತ್ತಿಗೆ ನನಗ.
ಹಾಲ್ ಬಂದಾವನ್ರಿ ಮಾವರ? ಚಲೋ ಆತ್ ನೋಡ್ರಿ. ನನ್ನ ಮಕ್ಕಕ್ಕ ಮಿಲ್ತಾನಿಯ ಮಟ್ಟಿ ಒಳಗ ಹಾಲ್ ಮಿಕ್ಸ್ ಮಾಡಿ ಹಚ್ಕೊ ಅಂದಾರ್ರಿ. ನನಗ ಹಾಲ್ ಇಲ್ಲದಕ್ಕ ಹೊಟ್ಟೆಬೇನೆ ಹತ್ತಿತ್ತ. ನಿಮಗ್ ಪುಣ್ಯ ಬರ್ಲಿ ರೀ ಮಾವರ ತಂದ್ ಕೊಟ್ಟಿದ್ದಕ್ಕ. ಯವ್ವ, ಪುಣ್ಯನಾರ ಬರವಲ್ದ ಪಾಪನಾರ ಬರವಲ್ದ, ಒಂದ್ ಕಪ್ ಚಾ ಮಾಡ್ಕೊಡ ನಿಮ್ಮ ಮಾವಗ ನನಗ. ಅತ್ತಿಯರ, ಇವತ್ ನನ್ ಚಾ ಮಾಡು ಪಾಳೆ ಇಲ್ರಿ, ನಿಮ್ ಸಣ್ಣ ಸಸಿದೈತ್ ನೋಡ್ರಿ, ಅಕ್ಕಿಗೆ ಕರೆದು ಮಾಡಿಸ್ಕೊರಿ. ನಂದೇನಿದ್ರು ಬರೇ ಹಾಲ್ ಕಾಸಿಡದ.
ಬಾಯಿ ಆತ್ ಬಿಡ್ಲಿ, ಇವತ್ ಮಾತ್ರ ನನಗ್ ಚಾ ಸಿಗಂಗಿಲ್ಲ, ನನಗ ಗುರ್ತಾತು ಹಣೆ ಬಾರ, ನಾ ಹೊರ್ಗ ಕುಡಿತೇನ್ ತಗೋ.
ಏ ಮೂಳಿ, ನೀ ಹೊರಗ್ ಕುಡಿತಿ ಹೊರಗ್ ತಿಂತಿ, ನಿಂದ ನಡಿತೈತಿ. ನಂದ್ ಯಾರ ವಿಚಾರ ಮಾಡ್ರಿನ?
ಎಲ್ಲಿ ವಿಚಾರ ಮಾಡ್ಲಿ, ನಂದ ನನಗ ವಿಚಾರ ಮಾಡಾಕ್ ಟೈಮ್ ಇಲ್ಲ. ಆ ಅದ್ರಾಗ ನಿಂದ್ ವಿಚಾರ ಮಾಡಕೊಂತ ಕುಂತ್ನಿ ಅಂದ್ರ ನಂದ್ ವಿಚಾರ ಮಾಡೋರ್ ಯಾರು?
ಏನಂದ್ರಿ?
ಏನನ್ನೇನ ನನಗ ತಿಳಿಲಿಲ್ಲ, ಆತ್ ತಗೋ ನಾ ಬರ್ತೇನಿ.
ಏ ಹಂಗ್ ಮಾಡ್ಗಿಡಿ ತಡಿ, ನಿನಗಾದ್ರ ಒಡೆಯಾಡಿ ಮಾಡ್ಕೊಡ್ತಾರ ಚಾ, ನನಗಾದ್ರ ದಾದ ಮಾಡಂಗಿಲ್ಲ ಅವ್ರ ಬೆಂಡ್ಲಾರ. ಯಪ್ಪ ಇನ್ನೊಬ್ಬಕಿ ಬಂದ್ಲ ತಡಿ ಕೇಳ್ತಾನಿ. ಯವ್ವ ಸಸಿ ಹಾಲ್ ಬಂದ ನೋಡಯವ್ವ, ಒಂದ್ ಚಾ ಮಾಡ್ಕೊಡಬೇ ನನಗ ನಿಮ್ಮ ಮಾವಗ. ಹ್ಞೂನ್ರಿ ಅತ್ತೀರ ಮಾಡ್ತೇನ್ರಿ.
ಆದ್ರೂ ನಮ್ ಮೂರನೇ ಸಸಿ ಒಂದ ಮಾತಿಗೆ ಒಪ್ಕೊಂಡು ಹೋಗಿ ಚಾ ಮಾಡಾಕ್ ಹೋಗೇ ಬಿಟ್ಲ.
ಹೇಳಿದ ಕೂಡಲೇ ಯಾಕ ಹೋದ್ಲು ಬಿಡ್ರಿ, ನನಗೂ ವಿಚಿತ್ರನ ಆತ. ಆದ್ರೂ ಚಾದ್ ವಾಟೆ ಯಾವಾಗ ಕೈಯಾಗ ಬರ್ತತಿ ಅವಾಗ ನೋಡ್ರಿ ಚಾ ಮಾಡಿ ಕೊಟ್ಟಾಳ ಅಂತ ಅರ್ಥ.
ಬರೇ ಇಂತ ಹಾಳ್ ಸಂಸೆಕ ಹಂಗ್ ಮಾಡ್ತಾರ ಅವ್ರ ಸಸ್ತ್ಯಾರ ನಿನಗ.
ಹಾಳ ಸೌಸೆ ಅಂತ ಹಾಳ ಸೌಸೆ, ಮುಂಜಾಲಿಂದ ಸಂಜೆ ಮಠ ಐದು ನಮನಿ ಸಸ್ತ್ಯಾರ ಐದು ತರ ಮಾಡ್ತಾರ. ಆ ನಿನಗೇನ್ ಗುರ್ತೈತಿ? ಕರೆಕ್ಟ್ ಮೂರ್ ಗಂಟೆಗೆ ಧಾರಾವಾಹಿ ಹತ್ತತಿ, ಬಡ ಬಡ ಎಲ್ಲಾ ಹೊರೆ ಮಾಡ್ಕೋಬೇಕು ನಾನು. ಅತ್ತಿಯರ ಮಾವರ ಇಬ್ರು ಜಳಕ ಮಾಡಿರೋದಿಲ್ರಿ?
ಹೂನ್ ಬೇ, ನಾ ಜಳಕ್ಕಾಗಿ ಪೂಜಾತ.
ಜಳಕ ಮಾಡಿ ಏನೇ ಇಲ್ಲ ಅಂತೀಯಲ್ಲ. ಹಾ ಮುಂಜಾನೆ ಜಳಕ ಪೂಜೆ ಮಾಡೋರು ಯಾರ ಮನ್ಯಾಗ? ಅಯ್ಯ ಹಂಗೆ ಸಿಟ್ಟಿಗೆ ಆತೀರಿ ಅತ್ತೀರ, ಕೇಳಿದ್ರ ಏನಾತ್ರಿ? ಯಾಕಂದ್ರ ಇವತ್ತ ಮೂರ್ ಗಂಟೆಕ ಕನಾ ಚಂದ ಐತ್ರಿ ಧಾರಾವಾಹಿ. ಇವತ್ತ ಮೈಲ್ಗೆ ಅರ್ಬಿ ಒಗೆಯೋದು ನಂದೈತಿ ಪಾಳೇವು. ಬಡ ಬಡ ಎಲ್ಲಾರು ಮೈ ತಕೊಂಡ್ರಂದ್ರ ಒಗದು ಮೂರ್ ಗಂಟೆ ಒಳಗ ಹಾರೆ ಮುಗಿಸ್ಕೊಂತಾನಿ. ಮೂರ್ ಗಂಟೆಗೆ ಯಾವ ಧಾರಾವಾಹಿ ಐತಿ? ಅಯ್ಯೋ ಅತ್ತೀರ, ಮೂರ್ ಗಂಟೆಗೆ ಯಾವ ಧಾರಾವಾಹಿ ಐತಿ ಗೊತ್ತಿಲ್ಲ ನಿಮ್ಗ? ಮನೆ ಒಂದು ಮೂರು ಬಾಗಿಲು.
ಆತ್ ಬಿಡು, ಈ ಸ್ವಸ್ತ್ಯಾರ ಟೈಮ್ ಟೇಬಲ್ ಪ್ರಕಾರ ಹಿಂಗ್ ಕೆಲ್ಸ ಮಾಡಾಕತ್ರಂದ್ರ ಮನ್ಯಾಗ ಮನೆ ಒಂದು ಐದ್ ಬಾಗ್ಲಕ್ಕ ನಮ್ಮ ಮನ್ಯಾಗ.
ಇಂಥದೆಲ್ಲ ಗುರ್ತಾಕತಿ. ಆ ವಯಸ್ಸು ಹೋದರ ಅದರ ಮನ್ಯಾಗ ಒಂದ್ ಕಪ್ ಚಾ ಮಾಡಿ ಕೊಡೋದು ಗುರ್ತಾಗೋದಿಲ್ಲ ನಿಮಗ. ಹೌದ್ ಬಿಡ್ರಿ ಅತ್ತೀರ, ನೀವು ಆಕಿ ದೊಡ್ಡಕಿ ಅಕ್ಕ ಟೈಮ್ ಟೇಬಲ್ ಹೆಂಗ ಕೇಳ ಹಂಗ ಹಾರೆ ಮಾಡ್ಬೇಕು ನಾವು. ನಿಮ್ದು ಕೇಳನನ್ರಿ ಅಕ್ಕಿದ್ ಕೇಳೋಣ? ಹೌದು ಬಿಡುವ. ಆ ನಾ ಅತ್ಯೋ ಏನ್ ನೀವ್ ಅತ್ಯೋ ಯಾವ್ದು ತಿಳಿವಲ್ದು, ನಿಮ್ದ ಊರ್ ಹಿರೇತನ ನಡದ್ ಬಿಟ್ಟತ್ ಮನ್ಯಾಗ. ಅಯ್ಯೋ ಅತ್ತೀರ, ಮಾತಾಡ್ಸ್ಕೊಂತ ನಿಂತ ನಂದೆಲ್ಲ ಟೈಮ್ ವೇಸ್ಟ್ ಮಾಡಾಕತ್ತೀರಿ ನೀವ. ಇನ್ನ ಎರಡ ತಾಸು ಉಳ್ದೈತಿ, ಅಷ್ಟ್ರೊಳಗ ಎಲ್ಲಾ ಕೆಲಸ ಮುಗಿಸ್ಬೇಕ್ ನಾನ. ಆತ್ ತಡ್ರಿ ಬರ್ತೇನಿ, ಆಮೇಲೆ ಬೇಕಂದ್ರ ಮಾತಾಡ್ತೇನೆ ನಿಂತ.
ಏನ ಬಾಯಿ, ಚಾನ ತರ್ಲಿಲ್ಲ ನಿಮ್ ಸಸಿ?
ಯವ್ವ ಸಸಿ ಚಾ ತಗೊಂಬಾರ್ವಾ ಆತನ. ಚಾ ಕಿಟ್ಟು ಬಾಳ ತಾತ್ರಿ ಅತ್ತೀರ ನಾನ. ಕುದ್ದಿರ್ಬೇಕ, ನೀವ್ ಕುಡ್ದಿಲ್ಲನ್ರಿ ಇನ್ನು? ಅಲ್ಲ ಚಾ ಕಿಟ್ಟಕ್ಕಿ ನೀನ ಕುದ್ದಿದ್ದು ಬಿಟ್ಟಿದ್ದು ನಮಗೇನ್ ಗುರ್ತಕತಿ? ಕುದಿಸಿಂದ ಹಾಲ್ ಹಾಕಿ ಸೋಸ್ಕೊಂಬಾ. ಯವ್ವ ನನಗಂತ್ರು ನಿಮ್ ಕಿರಿಕಿರಿಗೆ ಅರ್ಧ ಸಾಕಾಗೈತ್ ನೋಡ್ರಿ ಅತ್ತೀರ. ಹಾ ಚಾ ಮಾಡ್ತೇನಿ ಅಂದೇನ ನಿಮಗ, ಕೊಡ್ತೇನೆ ಅಂದೇನನ್ರಿ?
ಹಾ.
ಏನಾರ ಅಂದ್ಕೊಳ್ಳೆ ಬಾಯಿ ತೆಗೆದ್ ನಿಂತ ಬಿಡ್ತೀರಿ ಅತ್ತೀರ. ಇದೊಂದು ಬಿಟ್ಟು ಬೇರೆ ಏನು ಕಲ್ತೇ ಇಲ್ಲ ನೀವ. ನಾ ಹೇಳಾಕತ್ತಿದ್ದ ಚಾ ಮಾಡು ಪಾಳೆ ನಂದೈತಿ, ಸೋಸ್ ಕೊಡೋದು ಮಾತ್ರ ನನ್ನ ಪಾಳೆ ಇಲ್ಲ. ಅಲ್ಲಲ್ಲಿ ಚಾ ಕಿಟ್ಟಿ ಒಂದನಿ ಹಾಲಾಕಿ ಸೋಸ್ಕೊಂಡ್ ಬರಾಕ ಏನ್ ತಗನ ಯವ್ವ ನಿಮ್ದು? ಏ ತಗ ಪಗ ಅಲ್ರಿ, ಯಾಕ್ರಿ ನಾ ಯಾಕೊಂದ್ ಹೆಚ್ಚಿಗೆ ಕೆಲಸ ಮಾಡ್ಬೇಕು? ನಿಮ್ ದೊಡ್ಡ ಸಸಿನೂ ಅಷ್ಟ ಹೊರೆ ಮಾಡ್ತಾಳ, ಸಣ್ಣ ಸಸಿನೂ ಅಷ್ಟ ಹೊರೆ ಮಾಡ್ತಾಳ. ಹಾ ನಡಕಲ್ದು ಎರಡು ಸಸ್ತ್ಯಾರು ಅಷ್ಟ ಹೊರೆ ಮಾಡ್ತಾರ, ನಾವ್ ಒಬ್ಬಾಕೆ ಯಾಕ ಹೆಚ್ಚಿಗೆ ಕೆಲಸ ಮಾಡ್ಬೇಕು? ಹಂಗಾರ ಚಾ ಸೋಸದ್ ಯಾರ್ದೈತಿ ಈಗ? ನನಗೇನ್ ಗೊತ್ತ್ರಿ ಅತ್ತೀರ, ಅವ್ರವ್ರ ಪಾಳೆ ಅವ್ರವ್ರ ನೋಡ್ಕೊಂಡಿರ್ತಾರ, ನನಗೆ ಯಾವ್ದು ಮಾಹಿತಿ ಇಲ್ಲ. ಚಾ ಇಡದಿತ್ತು ಇಟ್ಟೇನಿ, ಚಾ ಕುದ್ದರ ಕುದಿಲಿ ಸುಟ್ಟರ ಸುಡ್ಲಿ ನನಗಂತೂ ಸಂಬಂಧ ಇಲ್ಲ. ಇಡದಿತ್ತು ಇಟ್ಟೇನಿ, ಸೋಸದ್ ಯಾರ್ದೈತಿ ಅವ್ರ ಬಂದ್ ಸೋಸ್ತಾರ ಅಷ್ಟ. ಹಾಳಾಗ್ ಹೋಗ್ಲಿ, ಸೋಸ್ ಕೊಡೋದ್ ಬೇಡ, ಗ್ಯಾಸರ ಬಂದ್ ಮಾಡಿ ಹೋಗು. ಅತ್ತೀರ ಒಂದ್ ಕನ್ನಡನಾಗ ಹೇಳಿದ್ರ ಅರ್ಥ ಆಗೋದಿಲ್ಲನ್ರಿ? ಗ್ಯಾಸ್ ಹಚ್ಚೋದಷ್ಟ ನನ್ ಕೆಲಸ, ಆರ್ಸೋದ್ ನಂದ ಅಲ್ ಬಿಡ್ರಿ. ಅಲ್ಲ ಮರಯ್ಯ, ಈ ಐದ್ ಮಂದಿ ಹುಚ್ಚರ ಕೈಯಾಗ ಒಳೆ ಸಿಕ್ಕೊಂಡ್ವೆ ಯವ್ವ ನಾವು. ಯಾರಿಗಿ ಬೇಡ ಇಂಥ ಸಸ್ಯಾರ, ಯಾರಿಗಿ ಬೇಡ. ಈಕಿ ಸಣ್ಣ ಬಿತ್ರಿ ಬಂದ್ಲ ತಡಿ, ಈ ಕೆರೆ ಏನ್ ಸೋಸ್ ಕೊಡ್ತಾಳೋ ಏನ್ ಇಲ್ಲೋ ಕೇಳ್ತಾನೆ. ಸಸಿ ಬಾರ್ಬೆ ಇಲ್ಲೇ. ಯಾಕ್ರಿ ಅತ್ತೀರ, ಏನ್ರ ಬೇಕಾಗಿತ್ತನ್ರಿ? ಯವ್ವ ಏನು ಬೇಡ, ಅಲ್ಲೇ ಒಳಗ ಚಾಕಿಟ್ಟಾರ ಬೇ, ಕುದ್ಯಾಕತ್ತೈತಿ, ಹಾಲ್ ಹಾಕಿ ಸೋಸ್ಕೊಂಡ್ ಬಾರ್ಬೆ ನನಗ. ಹೌದನ್ರಿ ಅತ್ತೀರ? ಹಾ, ಟೈಮ್ ಟೇಬಲ್ ಪ್ರಕಾರ ಇನ್ನೂ ಅರ್ಧ ತಾಸ್ ಬಿಟ್ಟು ಅಡಿಗೆ ಮನ್ಯಾಗ ಐತ್ ನನ್ನ ಪಾಳೆವು. ಈಕಿ ನಮ್ಮ ಅತ್ತಿ ಕಣ್ಣಿಗೆ ಬರೇ ನಾನ ಕಾಣ್ತೇನಿ ಸಣ್ಣಕ್ಕೆ ಅಂತ ಹೇಳಿ ದೊಡ್ಡ ಸೊಸಿ ಹೇಳ್ಬಾರ್ದನ ಸೋಸ್ ಕೊಡ್ತಿದ್ಲಿಲ್ಲ. ಹ್ಮ್ ಮೊದ್ಲು ಬಂದು ಸೊಸಿ ಅಂತ ಹೇಳಿ ಆಕಿ ಮೇಲೆ ಬಾ ಜೀವದಾಳಕಿ ನಮ್ಮ ಅತ್ತಿ. ಆಕೆ ಆದ್ರೆ ಆರಾಮ್ ಕುಂದಿರ್ಬೇಕ, ನಾ ಆದ್ರೆ ಎಲ್ಲಾ ಕೆಲಸ ಮಾಡ್ಬೇಕ. ಬಾರಿ ಐತ್ ಬಿಡಕಿ ನಮ್ಮ ಅತ್ತಿ ಗತ್ತ. ಅತ್ತೀರ ನಿಮಗ್ ಚಾ ಬೇಕು ಹೌದಿಲ್ರಿ? ಏನು ತಲೆ ಕೆಡ್ಸ್ಕೊಬೇಡ್ರಿ, ಇನ್ನೊಂದ್ ಅರ್ಧ ತಾಸ ಆಗಿಂದ ಅಡಿಗೆ ಮನೆ ಪಾಳೆ ಐತಿ, ಮಸ್ತಾಗಿ ಚಾ ಮಾಡ್ಕೊಡ್ತೇನೆ ನಿಮಗ. ಅಲ್ಲಿ ಮಠ ಒಟ್ಟು ಸುಮ್ಮನೆ ಕುಂದರ್ರಿ. ಚಾ ಅಷ್ಟ ಯಾಕ್ರಿ ಅತ್ತೀರ, ಇವತ್ತು ಉಪ್ಪಿಟ್ಟು ಮಾಡೋ ಪಾಳೆ ನಂದೈತಿ, ಎರಡು ಒಮ್ಮೆ ಮಸ್ತಾಗಿ ಮಾಡ್ಕೊಡ್ತೀನಿ, ಬಿಸಿ ಬಿಸಿದ ಆರಾಮ್ ಎಂಜಾಯ್ ಮಾಡುವಂತ್ರಿ. ಲೇ ಲೇ ಹುಚ್ಚು ಮೂಳಾರ ಹೊಸರು ಅವರ ಕುಡ್ರಿಲ್ಲಲೇ. ಆ ಇಟ್ಟಿದ್ ಚಾ ಹೊತ್ತಿ ಹಾಳಾಗ್ ಹೊಕ್ಕತ್ಲೆ. ಹೋಗ ಯವ್ವ, ಒಂದನಿ ಹಾಲ್ ಹಾಕಿ ಸೋಸ್ಕೊಂಡು ಬಾ. ಥೋ ಅತ್ತೀರ, ಚಾ ಹೊತ್ತತೈತೋ ಏನ್ ಹಾಳಾಗ್ ಹೊಕ್ಕತೋ ಸುಡ್ತೈತೋ, ಆದ್ರ ಹಣೆ ಬರ ಆದಷ್ಟು ಪಡ್ಕೊಂಡ್ ಬಂದೈತಿ ದೇವ್ರಂತಲೇ. ಅದನ್ನ ಕೇಳಾಕ ನೀವ್ಯಾರು ನಾನ್ ಯಾರು? ನಂದು ಹಾರೆ ಐತ್ರಿ ಹೊರಗ್ ಒಂದಿಟ್ಟು ಬರ್ಲ್ಯಾರಿ. ನೋಡಿದ್ರೆ ಅವ್ರು ಹುಚ್ಚು ಮೂಳಾರ ಓಸು ಅನ್ನೋ ನಮ್ಮನಿನ ಅದಾವ ಮರಯ್ಯ.
ಹಾ ಹೌದು ಬಿಡ್ಲಿ, ಇಡೀ ದಿನ ಇವ್ರ ಕೈಯಾಗಿರಾಕ ಬಾಳ್ ಗಟ್ಲೆ ಬಾಯಿ ನೀನ.
ಗಟ್ಟಿ ಅಂತೇಳಿ ಕೇಳ್ತೀರಿ ಕರೆ, ನನಗೂ ಈ ಓಸು ಐದು ಹುಚ್ಚು ಮುಂಡ್ಯಾರ ಕೈಯಾಗ ಎಲ್ಲಿ ಒಂದಿನ ನಾನು ಹುಚ್ಚು ಮುಂಡೆ ಹಾಕೇನೋ ಏನೋ ಅನಿಸ್ಬಿಟ್ಟತೆ ಮರಯ್ಯ.
ಇನ್ನೊಂದಿಟ್ಟು ಹೊತ್ತಿಲ್ಲೇ ಇದ್ಯ ನನಗಂತ್ರು ಗ್ಯಾರಂಟಿ ಹುಚ್ಚ ಹಿಡಿತೈತಿ.
ನೋಡಿದ್ರೆ ನಂದ್ ಐದು ಮಂದಿ ಸಸ್ತ್ಯಾರ ಸುಖಾನ, ನೋಡಿದ್ರೆ ನನ್ ಸಸ್ತ್ಯಾರ ಹೆಂಗದಾರ ಅಂತ ಹೇಳಿ. ಇಂಥ ಸಸ್ತ್ಯಾರ ಎಲ್ಲರ ಇದ್ರೆ ನನಗೂ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋಕ್ಕ ದಯವಿಟ್ಟು ಒಂದ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.
ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಶೇರ್ ಮಾಡ್ರಿ. ನಮ್ಮ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ವೀಕ್ಷಕರೇ, ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ಈ ವಿಡಿಯೋದ ಬಗ್ಗೆ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ.